ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ವರ್ಕ್ ಬ್ಲೌಸ್ನ ಯಾವ ಥರ ಹೊಲಿಯೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಲೈನಿಂಗ್ ಪೀಸ್ನ ಕಟ್ ಮಾಡ್ಕೊಂಡಿರ್ತೀನಿ. ಮಾಮೂಲಿ ಕ ಯಾವ ಥರ ಕಟ್ ಮಾಡ್ತೀರೋ ಆ ಥರ ಕಟ್ ಮಾಡ್ಕೊಂಡಿರ್ತೀನಿ. ಒಬ್ಬೊಬ್ರು ಏನು ಮಾಡ್ತಾರೆ, ಬ್ಲೌಸ್ ಪೀಸ್ನ ಕಟ್ಟಿಂಗ್ ಮಾಡ್ಕೊಂಡ್ಬಿಡ್ತಾರೆ. ನಾನು ಲೈನಿಂಗ್ ಪೀಸ್ನ ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಕೆಳಗಡೆ ಫೋಲ್ಡಿಂಗ್ ಮಾಡ್ಕೊ ಮಾಡ್ಕೊಂಡು ಹೊಲಿತಾ ಇದ್ದೀನಿ. ಫ್ರಂಟು ಬ್ಯಾಕು ಬ್ಯಾಕನ್ನು ಹೊಲಿತಾ ಇದ್ದೀನಿ. ಆಮೇಲೆ ನೆಕ್ಕನ್ನು ಹೊಲ್ಕೊತೀನಿ ನೋಡಿ, ನೆಕ್ಕನ್ನು ಉಲ್ಟಾಯಿಂದ ಹೊಲ್ಕೊಳ್ತೀನಿ ಒಂದ್ಸಲಿ. ಯಾಕಂದರೆ ಅಲ್ಲಿ ಬಾಲ್ ಚೈನು ಸ್ಟೋನ್ ಚೈನು ಏನಾದ್ರು ಇದ್ರೆ ನೀಡ್ಲು ಕಟ್ಟಾಗ್ಬಿಡುತ್ತೆ ಅಂತ ಹೊಲಿತಾ ಇದ್ದೀನಿ. ನೋಡಿ, ಒಂಚೂರು ಅದೊಂದು ಸ್ವಲ್ಪ ಕ್ರಾಸಾಗಿ ಬಂತು. ಕ್ರಾಸಾಗಿ ಬಂದಿರೋದಕ್ಕೆ ಅದನ್ನು ಕಟ್ ಬಿಚ್ಚಿಬಿಟ್ಟು ಕ್ಲೀನಾಗಿ ಈಗ ಹೊಲ್ಕೊಳ್ತಾ ಇದ್ದೀನಿ. ಇದು ನೆಕ್ಕು ವರ್ಕ್ ನಾನೇ ಮಾಡಿರೋದು. ಇದು ಇದು ಫುಲ್ಲು ಬ್ಲೌಸ್ ಸ್ಟಿಚ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೋಡಿ, ಎರಡು ಎರಡು ಸತಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಯಾಕಂದರೆ ಒಂದರಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಆದರೆ ಇನ್ನೊಂದು ಸ್ಟಿಚಿಂಗಲ್ಲಾದರೂ ಕ್ಲೀನಾಗಿ ಬರುತ್ತೆ ಅಂತ. ನೋಡಿ, ಇವಾಗೆಲ್ಲ ನೆಕ್ ವಿಡ್ತೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಕಚ್ಚೆ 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 ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ರೌಂಡ್ ಇರೋದ್ರಿಂದ ಸ್ವಲ್ಪ ನ್ಯಾಚ್ ಹೊಡ್ಕೊಳ್ಬೇಕು. ನ್ಯಾಚಲ್ಲೇ ಹೊಡ ನಾನು ಕತ್ರಿಯಲ್ಲೇ ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ. ಟ್ರಿಮ್ಮರಲ್ಲೂ ಹೊಡ್ಕೊಳ್ಬೋದು, ನಾನು ಕತ್ರಿಯಲ್ಲಿ ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ಥ್ರೆಡ್ ಕಟ್ಟಾಗ್ತಾಯಿದೆ. ಇದು ವರ್ಕ್ ಮೇಲೇ ಸಣ್ಣ ಸಣ್ಣದಾಗಿ ಹೊಲ್ಕೊಳ್ತಾ ಇದ್ದೀನಿ ನೋಡಿ. ನಾನು ಅದಕ್ಕೆ ಬಾಲ್ ಚೈನು ಅಟ್ಯಾಚ್ ಮಾಡಿದ್ದೀನಿ ಎರಡು ಸೈಡು. ಫಸ್ಟು ಸ ಎರಡನೇ ನಂಬರಲ್ಲಿ ಇಟ್ಕೊಂಡು ಲೋಡ್ ಲೋಡಿಂಗ್ ಸ್ಟಿಚ್ ಮಾಡಿ, ಅದಾದಮೇಲೆ ಬಾಲ್ ಚೈನ್ ಹಾಕಿ, ಅದಾದಮೇಲೆ ಥ್ರೆಡ್ ಪ ಡೋರಿ ಪೈಪಿಂಗ್ ಹಾಕಿ, ಅದ್ರ ಮೇಲೆ ಕ ಯಾವ ಸೀರೆ ಕಲರ್ ಇದೆ ಆ ಕಲರ್ ಹಾಕಿ ಮೌಲ್ ವರ್ಕ್ ಮಾಡಿದ್ದೀನಿ. ಅದು ಫ್ಲವರ್ ಲೀಫ್ ಥರ ಮಾಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೋಡಿ, ಇವಾಗ ಲೈನಿಂಗ್ ಎಲ್ಲ ಸೀದೆಲ್ಲ ಅಟ್ಯಾಚ್ ಮಾಡಿ ಉಲ್ಟಾ ಎಲ್ಲ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಬ ಹೊಲಿಯುವಾಗ ನಾವೇನಾದರೂ ಹಂಗೆ ಫ್ರಂಟು ಬ್ಯಾಕೆಲ್ಲ ಅಟ್ಯಾಚ್ ಮಾಡಿಬಿಟ್ರೆ ಮೇಲೆ ಒಂದು ಕೆಳಗೆ ಒಂದು ಆಗಿಬಿಡ್ತದೆ. ಅದಕ್ಕೆ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಬ್ಲೌಸ್ ಪೀಸ್ಗೆ ಲೈನಿಂಗ್ ಎಲ್ಲ ಕ್ಲೀನಾಗಿ ಅಟ್ಯಾಚ್ ಮಾಡಿಕೊಂಡು ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಈ ಕಡೆ ಒಂದು ಸ್ವಲ್ಪ ಬಟ್ಟೆ ಇದೆ, ಅದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ. ನಾನು ಲೈನಿಂಗ್ ಪೀಸ್ನೇ ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ಹೊಲ್ಕೊಳ್ತೀನಿ. ಇವಾಗ ನೋಡಿ, ಬ್ಯಾಕ್ ಡಾಟ್ ಹಿಡಿಬೇಕು, ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಹಿಂದೆಗಡೆ ಮುಂದೆಗಡೆ ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಡಾಟ್ ಹಿಡಿತೀನಿ ನಾನು. ಇದು ಬ್ಲೌಸು ಇವ್ರು ಕೊಟ್ಟು ಇವ್ರ ಬ್ಲೌಸು ಒಂದು ಸುಮಾರು ಒಂದು ಹತ್ತು ಬ್ಲೌಸು ವರ್ಕ್ ಮಾಡಿಸ್ಕೊಂಡಿದ್ದಾರೆ ನನ್ನ ಹತ್ರನೇ. ಅಂದರೆ ಸಿಂಪಲ್ ಸಿಂಪಲ್ ಡಿಸೈನ್ಸೇ ವರ್ಕ್ ಮಾಡ್ಕೊಂಡಿದ್ದಾರೆ. ಯಾವ ವಾರ ತಿಂಗ್ಳಿಗೆ ಏನಂದರೆ ಒಂದು ಎರಡು ಕೊಡ್ತಾನೆ ಇರ್ತಾರೆ ಇವ್ರು ಮಾಡೋಕ್ಕೆ, ವರ್ಕ್ ಮಾಡೋಕ್ಕೆ ಮತ್ತು ಸ್ಟಿಚಿಂಗ್ ಮಾಡೋಕ್ಕೆ ಇವರು. ನೋಡಿ, ಇವಾಗ ನನ್ನ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ತೀನಿ. ಸ್ಲೀವ್ ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀನಿ ಕ್ಲೀನಾಗಿ. ಬಾ ಬ್ಲೌಸ್ ಪೀಸ್ನೇನು ಕಟ್ ಮಾಡ್ಕೊಂಡಿರಲ್ಲ ನಾನು. ಅದು ಫ್ಲವರು ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಇಲ್ಲ ಮಾರ್ಕ್ ಮಾಡ್ಕೊಳ್ಳಿಲ್ಲ ಅಂದರೆ ಆ ಕಡೆ ಈ ಕಡೆ ಆಗಿಬಿಡುತ್ತೆ, ಅದು ಸೆಂಟ್ರಿಗೆ ಫ್ಲವರ್ ಬರಲ್ಲ ಅದು. ಆದ್ದರಿಂದ ಅದನ್ನು ನೋಡಿ ಕ್ಲೀನಾಗಿ ಸೆಂಟ್ರಿಗೆ ಇಟ್ಕೊಂಡು ಫ್ರಂಟು ಬ್ಯಾಕು ಫ್ರಂಟಲ್ಲ ಸ್ಲೀವನ್ನ ಸೆಂಟ್ರಿಗೆ ಕ ಕಟ್ ಮಾಡಿಕೊಂಡು ಮತ್ತು ಲೈನಿಂಗ್ ಸೆಂಟ್ರ್ ಕಟ್ ಮಾಡಿಕೊಂಡು ಅದೆರಡು ಸೇರಿಸಿ ಹೊಲಿತೀನಿ. ಇವಾಗ ಅದ್ರ ಮೇಲೇ ಎಲ್ಲ ಸ್ಲೀವ್ ಬಟ್ಟೆ ಮತ್ತು ಲೈನಿಂಗ್ ಬಟ್ಟೆನೂ ಸೇರಿಸಿ ಎಲ್ಲ ಕ್ಲೀನಾಗಿ ರೆಡಿ ಸ್ಟಿಚ್ ಒಂದು ಹಾಕ್ಕೊಳ್ತೀನಿ. ಇದನ್ನು ಜರುಗ್ ಹಂಗೆ ನಾವು ಹೊಲಿತೀನಿ ಅಂತ ಹೋದರೆ ಸ್ವಲ್ಪ ಜರುಗ್ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ ಇದು. ಅದಕ್ಕೆ ನಾವು ಕ್ಲೀನಾಗಿ ಒಂದು ಸ್ಟಿಚಿಂಗ್ ಹಾಕ್ಕೊಳ್ಬೇಕಿದ್ದು. ಅದಕ್ಕೆ ಎರಡಕ್ಕೂ ಸ್ಲೀವ್ ಬ್ಲೌಸ್ ಪೀಸ್ಗೂ ಮತ್ತು ಲೈನಿಂಗ್ ಪೀಸ್ಗೂ ಎರಡು ಸ್ಟಿಚಿಂಗ್ ಹಾಕ್ಕೊಳ್ಬೇಕಿದ್ದು. ಕಚ್ಚೆ ಎಲ್ಲ ನೋಡಿ ಜಾಸ್ತಿ ಬಿಟ್ಕೊಂಡಿದ್ದೆ ನಾನು, ಅದು ಕಚ್ಚೆ ಬಟ್ಟೆನ ಕಟ್ ಮಾಡ್ತಾಯಿದ್ದೀನಿ. ಒಂದು ಸ್ಲೀವ್ ಕಟ್ಟಿಂಗ್ ಆಯಿತು, ಇವಾಗ ಇನ್ನೊಂದು ಸ್ಲೀವ್ ಹಾಗೆ ಮಾಡ್ತಾಯಿದ್ದೀನಿ ನೋಡಿ ಕ್ಲೀನಾಗಿ. ಇದು ಡಿಸೈನು ಸ್ವಲ್ಪ ನಾನು ಚೆನ್ನಾಗಿ ಚೆನ್ನಾಗಿ ಮಾಡಿದ್ದೀನಿ ಇದನ್ನು. ಅಂದರೆ ಈ ವರ್ಕ್ ಮಾಡೋವಾಗ ಮಾಡ್ತಾಯಿದ್ರೆ ಡಿಸೈನ್ಗಳು ತುಂಬ ಚೆನ್ನಾಗಿ ಬರ್ತದೆ. ನಾವು ಒಂದು ಸ್ವಲ್ಪ ದಿನ ಗ್ಯಾಪ್ ಬಿಟ್ಬಿಟ್ಟು ಮಾಡಿಬಿಟ್ರೆ ವರ್ಕು ಆಗಲ್ಲ. ಇದು ನೋಡಿ ಫ್ರಂಟು ಹೊಲ್ಕೊಳ್ತಾ ಇದ್ದೀನಿ ನಾನು. ಫ್ರಂಟ್ ವರ್ಕ್ ಮಾಡಿದ್ದೀನಿ. ವರ್ಕ್ ಬ್ಲೌಸನ್ನ ಸೀದಾ ಇಟ್ಟು ಲೈನಿಂಗ್ನ ಉಲ್ಟಾ ಇಟ್ಟು ಹೊಲ್ಕೊತೀನಿ ನಾನು. ಒಂದು ಸೈಡು ಸೀದಾ ಇಟ್ಟು ಹೊಲ್ಕೊತೀನಿ, ಇನ್ನೊಂದು ಸೈಡು ಹಂಗೆ ಹೊಲ್ಕೊಳ್ತೀನಿ. ತಿರ್ಗಿ ಅದಕ್ಕೆ ಇನ್ನೊಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಅದೇ ಹೇಳೋದ್ನಲ್ಲ ನಿಮಗೆ, ಅದು ನಾವು ಸೀದಾ ಹೊಲಿಬೇಕಾದ್ರೆ ಒಂಚೂರು ಹೆಚ್ಚು ಕಮ್ಮಿ ಆಗಿಬಿಟ್ರೆ ಉಲ್ಟಾ ಹೊಲಿದಾಗ ಅದಕ್ಕೆ ಅದು ಕವರ್ ಆಗಿಬಿಡುತ್ತೆ, ಆವಾಗ ಕ್ಲೀನಾಗಿ ಬರುತ್ತೆ. ಇದು ನೋಡಿ ಫ್ರಂಟೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ. ನೆಕ್ಕನ್ನು ಸ್ವಲ್ಪ ಶೇಪ್ ಕೊಟ್ಟು ಕಟ್ ಮಾಡಿಕೊಂಡು ಫೋಲ್ಡಿಂಗ್ ಸೀದಾ ಮಾಡಿಕೊಂಡು ಸೀದಾಗಿ ಎಲ್ಲನೂ ಇವಾಗ ಲೈನಿಂಗನ್ನು ಮತ್ತು ಬ್ಲೌಸ್ ಪೀಸನ್ನ ಫ್ರಂಟ್ ಪೀಸನ್ನು ಎಲ್ಲ ಕ್ಲೀನಾಗಿ ಹೊಲ್ಕೊಳ್ತೀನಿ ನಾನು. ಹಿಂದೆಗಡೆ ತಿರುಗಿ ತಿರುಗಿ ಅದನ್ನು ನೋಡ್ತೀನಿ, ಯಾಕಂದರೆ ಲೈನಿಂಗು ಇದೆಯಾ ಇಲ್ವಾ ಮತ್ತು ಆ ಕಡೆ ಈ ಕಡೆ ಜರುಗ್ಬಿಟ್ಟಿದೆಯಾ ಅಂತ ನೋಡ್ಕೊಳ್ತೀನಿ. ಇದನ್ನು ಅಷ್ಟೇ ನೋಡಿ ಕ್ಲೀನಾಗಿ ಮಡ್ಚ್ಕೊಂಡು ಆ ಟೆನ್ಷನ್ನಲ್ಲೇ ಸಣ್ಣ ಹತ್ತಿರ ತುಂಬ ನಮ್ಗೆ ಎಷ್ಟು ಹತ್ತಿರ ಆಗುತ್ತೋ ಅಷ್ಟು ಹತ್ತಿರ, ಏನಂದರೆ ನೀಡ್ಲು ನೋಡಿಕೊಂಡು ಮೆಲ್ಲಗೆ ಮಾಡಬೇಕದು, ಅದು ಇಲ್ಲಾಂದರೆ ಕಟ್ಟಾಗಿಬಿಡುತ್ತೆ ನೀಡ್ಲು. ನೋಡಿ ಇವಾಗೆಲ್ಲ ಫ್ರಂಟನ್ನೆಲ್ಲನೂ ಫ್ರಂಟು ಮತ್ತು ಲೈನಿಂಗ್ ಪೀಸ್ನ ಎರಡನ್ನೂ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಇದು ಕ್ಲೀನಾಗಿ ಕಟ್ ಮಾಡ್ಕೊಳ್ಬೇಕಿದು, ಇಲ್ಲ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಪ್ರಾಬ್ಲಮ್ ಆಗುತ್ತೆ ಇದು. ಮತ್ತು ಇದು ಫ್ರಂಟ್ ಪೀಸ್, ಇದು ಫ್ರಂಟ್ ಪೀಸುಗೆ ಬಟ್ಟೆ ಸಾಲ್ತಾ ಇರಲಿಲ್ಲ. ಈಗ ಬರೋ ಬಟ್ಟೆಗಳೆಲ್ಲ ಮತ್ತೆ ಬಾರ್ಡ್ರನ್ನ ಉದ್ದ ಕೊಟ್ಬಿಡ್ತಾರೆ, ಬ್ಲೌಸ್ ಪೀಸ್ನ ಸ್ವಲ್ಪ ಚಿಕ್ಕದಾಗಿ ಕೊಟ್ಬಿಡ್ತಾರೆ. ಅದಕ್ಕೆ ನಾವೇನು ಮಾಡ್ತೀರಿ, ಬೆಲ್ಟ್ ಪಟ್ಟಿಗಳಿಗೆಲ್ಲ ಪ್ಯಾಚ್ ಕೊಟ್ಕೊಳ್ತೀನಿ ನಾನು, ಇಲ್ಲಾಂದರೆ ಬೇರೆ ಬಟ್ಟೆ ಕೊಡೋಕ್ಕಾಗಲ್ಲ ಅದರಲ್ಲಿ. ಅದಕ್ಕೆ ಎಲ್ಲ ಪ್ಯಾಚ್ ಕೊಟ್ಟು ನೋಡಿ ಎರಡು ಕಡೆಯೂ ಎರಡು ಪ್ಯಾಚ್ ಕೊಟ್ಕೊಳ್ತೀನಿ. ಪ್ಯಾಚ್ ಕೊಟ್ಕೊಂಡು ನಾನು ಬೆಲ್ಟ್ ಪಟ್ಟಿನ ಮೊದಲೇ ಹೊಲ್ಕೊಂಡಿರ್ತೀನಿ. ಹೊಲ್ಕೊಂಡು ಏನು ಮಾಡಿದ್ರೆ ಒಂದೊಂದು ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ, ಯಾಕಂದರೆ ಆ ಬಟ್ಟೆ ಎಕ್ಸ್ಟ್ರಾ ಇದ್ದರೆ ಸುಮ್ಮನೆ ಕಟ್ ಮಾಡಿದ್ರೆ ವೇಸ್ಟ್ ಆಗುತ್ತೆ. ಈ ಅದಕ್ಕೆ ಬೆಲ್ಟ್ ಪಟ್ಟಿಗೆ ಅಟ್ಯಾಚ್ ಮಾಡಿದ್ರೆ ನಾವು ಆವಾಗ ಒಂದು ಸ್ವಲ್ಪ ಅಲ್ಲಿ ಸ್ವಲ್ಪ ಮಂದಕ್ಕೆ ಬರಬೇಕಲ್ವ ಬೆಲ್ಟು, ಅಂದರೆ ಸ್ವಲ್ಪ ಬೆಲ್ಟ್ ಥರನೇ ಅಲ್ಲಿ ಬ್ಲೌಸಲ್ಲಿ ಇರ್ದಿರೋದ್ರಿಂದ ನಾನು ಅದನ್ನು ಒಳಗಡೆನೇ ಕೊಟ್ಬಿಡ್ತೀನಿ ನಾನು. ಕ್ಲೀನಾಗಿ ನೋಡಿ ಕಟ್ ಮಾಡ್ಕೊಳ್ತೀನಿ ಇವಾಗ ನಾನು.
ಕಚ್ಚೆ ಎಲ್ಲ ಇತ್ತು ಸ್ವಲ್ಪ ಅದರಲ್ಲೆಲ್ಲನೂ, ಅದಕ್ಕೆ ಕ್ಲೀನಾಗಿ ಕಟ್ ಮಾಡಿಕೊಂಡು ಇವಾಗ ಫೋಲ್ಡ್ ಮಾಡ್ತೀನಿ. ಫೋಲ್ಡ್ ಮಾಡಿ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಬೆಲ್ಟ್ ಪಟ್ಟಿಗೂ ಮತ್ತು ಲೈನಿಂಗಿಗೂ ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಮತ್ತು ಇದು ಸ್ವಲ್ಪ ಬಟ್ಟೆ ಜಾಸ್ತಿ ಇರೋದ್ರಿಂದ ಏನು ಮಾಡ್ತೀನಿ, ಅದನ್ನು ಉಲ್ಟಾ ಹಂಗೆ ಹೊಲ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬೆಲ್ಟ್ ಪಟ್ಟಿ ಪ ಗಟ್ಟಿ ತಿಕ್ನೆಸ್ ಆಗಿರಲಿ ಅಂದ್ಬಿಟ್ಟು ಕಟ್ ಮಾಡಿ ಇವಾಗ ನೋಡಿ ಸ್ವಲ್ಪ ಕಚ್ಚೆ ಇತ್ತು, ಕಚ್ಚೆಲ್ಲ ಕಟ್ ಮಾಡ್ಕೊಳ್ತೀನಿ ಇವಾಗ ನಾನು. ಇವಾಗ ಫ್ರಂಟು ಡಾಟ್ ಇಟ್ಕೊಳ್ತೀನಿ ನಾನು. ಇವಾಗ ಫ್ರಂಟು ಮಾರ್ಕ್ ಮಾಡ್ಕೊಂಬಿಡ್ತೀನಿ ನಾನು ಫಸ್ಟೇ, ಎರಡಕ್ಕೂ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ನೋಡಿಕೊಂಡು ಇವಾಗ ಫ್ರಂಟದು ಡಾಟುಗಳು ಇಟ್ಕೊಳ್ತೀನಿ. ಒಂದು ಡಾಟ್ ಆಯ್ತು, ಈಗ ಎರಡನೇ ಡಾಟ್ ಇಟ್ಕೊಳ್ತಾ ಇದ್ದೀನಿ ನಾನು. ಇದು ಮಾರ್ಕ್ ಮಾಡ್ಕೊಂಡಿಲ್ಲ ಅಂದರೆ ಆವ ಇದು ಹೊಲಿಯುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಅದಕ್ಕೆ ಏನು ಮಾಡಿಬಿಡ್ತೀನಿ, ಫಸ್ಟು ಲೈನಿಂಗ್ಗಳಿಗೇ ಮಾರ್ಕಿಂಗು ಡಾಟುಗಳೆಲ್ಲ ಇಟ್ಕೊಳ್ಬೇಕು ಅನ್ನೋದೆಲ್ಲನೂ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ಮಾರ್ಕ್ ಮಾಡಿ ಇಟ್ಕೊಂಡಾಗ ನಾವು ಹೊಲಿಯುವಾಗ ತುಂಬ ಈಸಿ ಆಗುತ್ತೆ. ಇವಾಗ ನೋಡಿ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡ್ತಾಯಿದ್ದೀನಿ ನಾನು. ಒಬ್ಬರು ಬೆಲ್ಟ್ ಪಟ್ಟಿನ ಸೀದಾ ಅಟ್ಯಾಚ್ ಮಾಡ್ತಾರೆ, ನಾ ಸೀದಾ ಅಟ್ಯಾಚ್ ಮಾಡ್ತಾರೆ. ನಾನು ಉಳ್ ಅಂದರೆ ಅದು ಕಚ್ಚೆ ಕಾಣೋ ಥರ ಅಟ್ಯಾಚ್ ಮಾಡ್ತಾರೆ. ನಾನು ಕಚ್ಚೆನ ಒಳಗಡೆನೇ ಫೋಲ್ಡಿಂಗ್ ಆಗೋ ಥರ ಅಟ್ಯಾಚ್ ಮಾಡಿ ಹೊಲಿತೀನಿ ನಾನು. ಕಚ್ಚೆ ಕಾಣೋ ಥರ ಮಾಡಿದ್ರೆ ಏನಾಗುತ್ತೆ, ಒಳಗೆ ಕೆಳಗಡೆ ಬ್ಲೌಸ್ ಹಿಂಗೆ ತೆಗ್ದಾಗ ಅದು ಒಂಥರ ಕಾಣುತ್ತೆ. ಓವರ್ಲಾಕ್ ಮಾಡಬೇಕು ಅದಕ್ಕೆ. ಓವರ್ಲಾಕ್ ಮಾಡಿದ್ರೆ ಏನು ದಾರ ಎಳೆ ಎಳೆ ಏನು ಬಿಟ್ಕೊಳ್ಳಲ್ಲ, ಇಲ್ಲಾಂದರೆ ಎಳೆ ಎಳೆ ಬಿಟ್ಕೊಂಡ್ಬಿಡುತ್ತೆ. ನಾನು ಆ ಥರ ಮಾಡಲ್ಲ, ಫೋಲ್ಡಿಂಗ್ ಮಾಡಿಬಿಟ್ಟು ಮಾಡ್ಕೊಳ್ತೀನಿ ನಾನು. ಈಗೆಲ್ಲ ಆಯಿತು, ಬೆಲ್ಟೆಲ್ಲ ಇದು ಇದು ಮಾಡಿದ್ದಾಯಿತು. ಈಗೆಲ್ಲ ಸೀದಾ ಮಾಡ್ಕೊಳ್ತೀನಿ ನೋಡಿ. ಇವಾಗ ಫ್ರಂಟು ಫ್ರಂಟ್ ಪಟ್ಟಿ, ದಾರ ಪಟ್ಟಿ, ಹುಕ್ ಪಟ್ಟಿನ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ನಾನು ಫಸ್ಟು ಅದನ್ನು ಲೆಂತ್ ನೋಡ್ಕೊಳ್ತೀನಿ, ಫ್ರಂಟ್ ಲೆಂತ್ ಎಷ್ಟಿದೆ ಅಂತ, ಲೆಂತ್ ಎಷ್ಟಿದೆ ಅಂತ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ನೋಡಿಕೊಂಡು ಆಮೇಲೆ ಅದರಲ್ಲಿ ಏನಾದರೂ ಜಾಸ್ತಿ ಇದ್ದರೆ ಸ್ವಲ್ಪ ಡಾಟ್ ಇಟ್ಕೊಳ್ತೀನಿ, ಇಲ್ಲ ಸಮ ಇದ್ದರೆ ಸಮ ಇದ್ದರೆ ಹಂಗೆ ಫ್ರಂಟ್ ಪಟ್ಟಿ, ಬೆಲ್ಟ್ ಪಟ್ಟಿ, ಫ್ರಂಟ್ ಪಟ್ಟಿ, ಹುಕ್ ಪಟ್ಟಿ ಮತ್ತು ದಾರ ಪಟ್ಟಿ ಹೊಲ್ಕೊಳ್ತೀನಿ. ಇದು ಸಮಯ ಕರೆಕ್ಟಾಗಿತ್ತು ಅದು, ಅದಕ್ಕೆ ಹಂಗೆ ಹೊಲ್ಕೊತಾ ಇದ್ದೀನಿ. ಬಟ್ಟೆ ಇರಲಿಲ್ಲ ಅದು, ಸ್ವಲ್ಪ ಲೈನಿಂಗ್ ಬಟ್ಟೆ ಅದು ಕೆಳಗಿತ್ತು, ಅದನ್ನು ಎತ್ಕೊಂಡು ಈಗ ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದು ಶೋಲ್ಡ್ರ್ ಪಟ್ಟಿಗೆ ಹೊಲ್ಕೊಳ್ಕೊಳ್ ಹೊಲ್ಕೊಳ್ತಾ ಇದ್ದೀನಿ ಇವಾಗ ನೋಡಿ. ಬಟ್ಟೆ ಒಂದೊಂದು ಒಂದೊಂದು ಮೀಟ್ರ್ ತೊಗೊಂಡ್ರೂ ಸಾಲಲ್ಲ ಅವ್ರಿಗೆ, ಒಬ್ಬೊಬ್ರಿಗೆ ಒಂದು ಒಂದು ಹತ್ತು ಆ ಥರ ತೊಗೊಳ್ಬೇಕಾಗ್ತದೆ. ಒಂದೊಂದು ಮೀಟ್ರ್ ತೊಗೊಂಡು ಸಾಲಲ್ಲ. ನಾನು ಇದಕ್ಕೆ ಒಂದು ಮೀಟ್ರ್ ತೊಗೊಂಡಿದ್ದೆ, ಸಾಲಿಲ್ಲ ಇದು. ಅದಕ್ಕೆ ಬೆಲ್ಟ್ ಪಟ್ಟಿಗೆ ಬಟ್ಟೆ ಎಕ್ಸ್ಟ್ರಾ ಸಿಗಲಿಲ್ಲ ಇದು ನನಗೆ. ಬೆಳ್ಳ ಅಂದರೆ ಒಂದು ಹತ್ತು ಏನಾದ್ರು ತೊಗೊಂಡಿದ್ದಿದ್ರೆ ಬೆಲ್ಟ್ ಪಟ್ಟಿಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಬಟ್ಟೆ ದಪ್ಪ ಹಾಕಿದರೆ ಮಂದಾಕಿ ಬಂದಿರೋದು ಅದು. ನೋಡಿ ಫ್ರೆಂಡ್ ದಾರ ಪಟ್ಟಿನೂ ಹೊಲ್ಕೊಳ್ತಾ ಇದ್ದೀನಿ ನಾನು. ಫ್ರಂಟನ್ನು ಫ್ರಂಟಲ್ಲಿ ಹೊಲ್ಕೊಂಡ್ಬಿಟ್ಟಿರ್ತೀನಲ್ವ ಕಿನಾರಿ ಹಾಕ್ಕೊಂಡು, ಆಮೇಲೆ ಅದೇನು ಕಚ್ಚೇನು ಬಿರ ಫೋಲ್ಡಿಂಗ್ ಮಾ ಮಾಡೋಕ್ಕಾಗಲ್ಲ ಅದು. ಅದು ಒಳ ಇವಾಗ ಮಾಡೋವಾಗೇ ಫುಲ್ ಮೇಲೆ ಎಂಡಿಂಗಲ್ಲಿ ಅಲ್ಲೇ ಕ್ಲೋಸ್ ಮಾಡಿಕೊಂಡು ಹೊಲ್ಕೊಂಬಿಡ್ಬೇಕು. ಅದು ಎಮ್ಮಿಂಗ್ ಗಿಮ್ಮಿಂಗು ಮತ್ತು ಪೈಪಿಂಗ್ ಏನು ಮಾಡಲ್ವಲ್ಲ ನಾವು ನೆಕ್ಕು ಫ್ರಂಟ್ ನೆಕ್ಕಲ್ಲಿ. ಅದಕ್ಕೆ ಇವಾಗ ನೋಡ್ಕೊಳ್ತೀನಿ ಸಮ ಕರೆಕ್ಟಾಗಿದೆಯೋ ಇಲ್ವೋ ಅಂತ. ಮತ್ತು ನೆಕ್ಕೂ ನಾನು ಮಾರ್ಕ್ ಮಾಡಿದ್ರು, ಮಾರ್ಕ್ ಮಾಡಿ ಕಟ್ಟಿಂಗ್ ಮಾಡಿದ್ರು ನಾನು ನೋಡ್ಕೊಳ್ತೀನಿ. ಯಾಕಂದರೆ ಇಲ್ಲಿ ಈಗ ಕರೆಕ್ಟಾಗಿ ಫೈನಲ್ ಬಂದಿರೋದ್ರಿಂದ ಇಲ್ಲಿ ನೋಡ್ಕೊಳ್ಳಿಲ್ಲ ಅಂದರೆ ಆಮೇಲೆ ಶೋಲ್ಡ್ರ್ ಜಾರೋದು ಅದೆಲ್ಲ ಆಗುತ್ತೆ. ಇವಾಗ ಕರೆಕ್ಟಾಗಿದೆ ಅದು. ಇವಾಗ ಶೋಲ್ಡ್ರ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಶೋಲ್ಡ್ರಿಗೆ ಎರಡು ಸ್ಟಿಚಿಂಗ್ ಹಾಕ್ತೀನಿ ನಾನು. ಮತ್ತು ಶೋಲ್ಡ್ರಿಗೆ ಓವರ್ಲಾಕ್ ಮಾಡಲ್ಲ ನಾನು ಸ್ವಲ್ಪ. ಅದನ್ನೇನು ಮಾಡ್ತೀನಿ, ಎರಡು ಸ್ಟಿಚಿಂಗ್ ಮಾಡಿ ಅದ್ರ ಮೇಲೆ ಎಂಡಿಂಗಲ್ಲಿ ಒಂದು ಸ್ಟಿಚಿಂಗ್ ಮಾಡ್ತೀನಿ. ಇವಾಗ ಸ್ಲೀವ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸ್ಲೀವು ನ್ಯಾಚ್ ಹೊಡ್ಕೊಂಬಿಡ್ತೀನಿ. ಫ್ರಂಟ್ ಯಾವುದು ಉಳಿ ಫ್ರಂಟ್ ಯಾವ್ದು ಅಟ್ಯಾಚ್ ಮಾಡಬೇಕು ಮತ್ತು ಬ್ಯಾಕ್ ಯಾವ್ದು ಅಟ್ಯಾಚ್ ಮಾಡಬೇಕು ಅಂತ ನ್ಯಾಚ್ ಹೊಡ್ಕೊಂಡ್ಬಿಟ್ಟಿರ್ತೀನಿ ನಾನು. ಎರಡು ಸ್ಟಿಚಿಂಗ್ ಹಾಕ್ತೀನಿ ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ನಾನು. ಮತ್ತು ಇವಾಗ ಶೋಲ್ಡ್ರ್ ಪಟ್ಟಿ ಒಬ್ಬೊಬ್ಬರು ಕೇಳ್ತಾರೆ, ಒಬ್ಬೊಬ್ರು ಕೇಳಲ್ಲ. ಇವರು ಕೇಳ್ತಾರೆ ನಮಗೆ ಪಟ್ಟಿ, ಬೆಲ್ಟ್ ಪಟ್ಟಿ, ಶೋಲ್ಡ್ರ್ ಪಟ್ಟಿ ಬೇಕು ಅಂತ. ಅದಕ್ಕೆ ಅವರಿಗೆ ಹೊಲ್ಕೊಳ್ತಾ ಇದ್ದೀನಿ ನೋಡಿ. ನೆಕ್ ವರ್ಕ್ ಮಾಡಿದ್ದೀನಿ ನೋಡಿ. ಅಂದರೆ ಟ್ರಿಮ್ಮಿಂಗ್ ಏನು ಮಾಡಿಲ್ಲ ನಾನು. ಲಾಸ್ಟ್ ಫೈನಲಲ್ಲಿ ಮಾಡಬ ಫೈನಲ್ ಆದಾಗ ಅದನ್ನೆಲ್ಲ ಕ್ಲೀನಾಗಿ ಟ್ರಿಮ್ಮಿಂಗ್ ಮಾಡಿಕೊಂಡು ಮಾಡ್ತೀನಿ ನಾನು. ತುಂಬ ಚೆನ್ನಾಗಿ ಬಂದಿದೆ. ಸಿಂಪಲ್ಲ ಸಿಂಪಲ್ಗಿಂತ ಸ್ವಲ್ಪ ಗ್ರ್ಯಾಂಡ್ ಲುಕ್ ಕಾಣ್ತಾ ಇದೆ. ಕಸ್ಟಮರ್ಗೂ ತೋರಿಸ್ದೆ ನಾನು ವರ್ಕ್ ಮಾಡಿದವಾಗ, ಚೆನ್ನಾಗಿದೆ ಅಂತಲೇ ಹೇಳಿದ್ರು ಅವರು. ತುಂಬ ಚೆನ್ನಾಗಿದೆ ಅಂತಂದರು. ಅದಕ್ಕೆ ನಾನು ಎಷ್ಟು ಚಾರ್ಜ್ ಮಾಡಿರ್ಬೋದು ವರ್ಕ್ಗೆ, ಸ್ಟಿಚಿಂಗ್ ಎಷ್ಟು ಚಾರ್ಜ್ ಮಾಡಿರ್ಬೋದು ಅಂತ ನೀವು ನೋಡಿ ನನಗೆ ಕಮೆಂಟ್ ಮಾಡಿ ಹೇಳಿ ನೀವು. ಬ್ಲೌಸ್ ಎಲ್ಲ ಫಿನಿಶ್ ಆಯಿತು. ಈಗ ಲಾಸ್ಟು ಫೈನಲ್ಲು ಸೈಡ್ ಹೊಲಿಬೇಕು. ಅದು ನಾನು ಫ್ರಂಟು ಬ್ಯಾಕ್ನ ಇಟ್ಟಾಗ ನಾನು ಫಸ್ಟ್ ಇಟ್ಟು ನೋಡ್ತೀನಿ ನಾನು ಅದನ್ನು. ಇಟ್ಟಾಗ ಏನಾದರೂ ಜಾಸ್ತಿ ಜಾಸ್ತಿ ಏನಾದರೂ ಬಂದಿದ್ದರೆ ನಾನು ಫ್ರಂಟಲ್ಲಿ ಡಾಟ್ ಹಿಡಿತೀನಿ ನಾನು. ಮತ್ತು ಶೋಲ್ಡ್ರು ಡಾಟ್ ಹಿಡಿತೀನಿ ನಾನು. ಸ್ಲೀವ್ನು ನೋಡ್ತೀನಿ ನಾನು ಮೆಜರ್ಮೆಂಟನ್ನು. ಮೆಜರ್ಮೆಂಟ್ ನೋಡಿ ಮಾಡ್ತೀನಿ ನೋಡಿ. ಈ ಥರ ಫುಲ್ಲು ಫಿನಿಶಿಂಗ್ ಆಯ್ತಿದ್ದು. ಈಗ ಒಂದು ಅರ್ಧ ಇಂಚ್ ಡಾಟ್ ಹಿಡಿತೀನಿ. ಒಬ್ಬೊಬ್ಬರು ಡಾಟ್ ಹಿಡ್ಸ್ಕೊಳ್ಳಲ್ಲ ಅಲ್ಲಿ. ಅದು ನಾವು ಬಟ್ಟೆ ಏನಾದರೂ ಎಕ್ಸ್ಟ್ರಾ ಬಿಟ್ಟಿದ್ರೆ ಅಲ್ಲಿ ಡಾಟ್ ಹಿಡಿದ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಎಲ್ಲ ವರ್ಕ್ ಬ್ಲೌಸ್ ಎಲ್ಲ ಫಿನಿಶಿಂಗ್ ಆಯ್ತು. ಈಗ ಇವಾಗ ಸ್ಲೀವ್ ಲಾಸ್ಟ್ ಫೈನಲ್ ಒಂದು ಸ್ಲೀವ್ಗೆ ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ ನೋಡಿ. ಫೈನಲ್ ಆಯಿತು. ಹೇಗಿದೆ ಬ್ಲೌಸ್ ನೋಡಿ ಹೇಳಿ. ವರ್ಕ್ ನಾನೇ ವರ್ಕ್ ಮಾಡಿ ನಾನೇ ಸ್ಟಿಚಿಂಗ್ ಮಾಡಿ ಇರೋದು ಬ್ಲೌಸು. ನೋಡಿ ಹೇಳಿ ಯಾವ ಥರ ಇದೆ ಅಂತ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್. ಸಬ್ಸ್ಕ್ರೈಬ್ ಮಾಡಿ ನೋಡೋದ್ರಿಂದ ನಾವು ಮುಂದೆ ಮುಂದೆ ಯಾವ್ಯಾವ ವೀಡಿಯೋ ಹಾಕಬೇಕು ಅನ್ನೋದು ನಮಗೆ ಅರ್ಥ ಆಗುತ್ತೆ. ದಯವಿಟ್ಟು ನೋಡಿ, ಸ್ವಲ್ಪ ನೋಡಿ ಕಮೆಂಟ್ ಮಾಡಿ ನನಗೆ ತಿಳಿಸಿ. Thank you.